ಅಮ್ಮ ಬಾರಮ್ಮ, ಏನ್ ಇದ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಬಾ ಕುಕ್ಕವ. ಎಲ್ಲಿ ನಿನ್ ಗಂಡ ರಾಮು ಅವರೆಲ್ಲ ಎಲ್ಗ್ ಹೋಗಿದ್ರು? ಕರ್ಕೊಂಬರಕ್ಕಿಲ್ಲ ರಾಮನ್ನ? ಓ, ನಮ್ಮ ಯಜಮಾನ್ರೆ ಅವ್ರು ಎಲ್ಲಿ ಬರ್ತಾರಮ್ಮ, ಅವ್ರಿಗೆ ತುಂಬಾ ಕೆಲಸ. ಹ್ಮ್ ಕೂತ್ಕ. ನಾನು <laughs> ನಿನ್ ನೋಡಂಗಾತು, ಅದಕ್ಕೇನೆ ನೋಡ್ಕೊಂಡು ಏನೋ ಒಂದು ವಿಷಯ ಹೇಳ್ಬೇಕಾಗಿತ್ತು, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಎಲ್ಲಿ ರಮೇಶ ಎಲ್ಗೋದ? ರಾಣಿ ಇನ್ನೂ ಬರ್ಲಿಲ್ವೇನ್ ಮಂತಕ್ಕೆ? ಅವಳು ಎಲ್ಲಿ ಹೇಳತ್ತಾಳಮ್ಮ ಅಮ್ಮಣಿ, ಕುಕ್ಕ. ಎಲ್ಗಾನ ಹೋದ್ರೆ ಹೇಳಲ್ಲ, ಮಡ್ಕಮಲ್ಲ, ಸುಮ್ಮನೆ ಹೋಗ್ತಾಳೆ. ಅದು ಎಲ್ಲಿಗೆ ಹೋಗ್ತಾಳೋ ಏನು? ಹಾ, ಆ ಶಿಲ್ಪನ್ ತಕ್ಕೆ ನಾನು ಹೋಗ್ತಾಳೋ ಏನೋ. ಅದಕ್ಕೆ ನಾನು ಹೇಳಿರೆ ನಾನು ಹೋಗ್ಬೇಡ ಅಂತ ಬೈತೀನಿ ಅಂತ ಏನು ಹೇಳಲ್ಲ. ಹಾ, ಹೋಗ್ಬಿಡ್ತಾಳೆ ಬಿಡು. ಅವಳು ಎಲ್ಗ ಅಂದ್ರೆ ಹೋಗ್ಲೇಳು. ಹಾ, ಅದಕ್ಕೆ ಕಾಲ್ ತಲೆ ಕೆಡಿಸ್ಕೊಂಡು ನಮ್ಗೆ ಏನಾಗ್ಬೇಕಾಗಿತ್ತು? ಈಗ ಮನೆಗೆಲ್ಲ ಚೆನ್ನಾಗಿದ್ದಾರೆ ತಾನೆ? ಹಾ, ಶಿಲ್ಪ ಹೋದ್ಮೇಲೆ ನೆಮ್ಮದಿಯಾಗ ಇದೆಯಲ್ಲಿ. ಅವಳಿದ್ದಿದ್ರೆ ಇಲ್ದೇ ಇರೋದೆಲ್ಲ ನಾ ತಂದಿಕ್ಕಳು ಅವಳು. ಹಾ, ಹೆಂಗ ಅದ್ಲಾಗೆ ಆ ಈರನ್ ಕಟ್ಕೊಂಡು ಹೋದ್ಲತ್ತ. ಅಮ್ಮ, ರಾಣಿ ಎಲ್ಗೂ ಹೋಗಿಲ್ಲ, ನಮ್ಮಂತಕ್ಕೂ ಬಂದಿದ್ಲು. ನಿಮ್ಮಂತಕ ಯಾಕಮ್ಮ? ಅದೇ ಆ ಶಿಲ್ಪನ್ನ ಏನೋ ಅವನು ಈರ ಇದಾನಲ್ಲ, ಅವಳ ಗಂಡ ಈರ, ಏನೋ ಎಬ್ರಂಟೇನಂತಲ್ಲ, ಆ ಮೊದಲನೇ ಹೆಂಡ್ತಿ ಇವಾಗ ಬಂದು ಈಗ ಈ ಶಿಲ್ಪನ ಮನೆ ಬಿಟ್ಟು ಓಡಿಸಿದಾಳಂತೆ. ಹಾ, ಇರಕ್ ಜಾಗ ಇಲ್ದಾನೆ ಕಣ್ಣೀರ್ ಹಾಕ್ತಿದ್ಲಂತೆ. ನಮ್ ರಾಣಿ ಹೋಗಿ ಏ, ನಮ್ಮ ಯಜಮಾನ್ರ ಹತ್ರ ಕರ್ಕೊಂಡ್ ಬಂದಿದ್ಲು. ಬಾ, ಅವರು ಹೇಳಿರೆ ಏನನ್ನ ಸಹಾಯ ಮಾಡ್ತಾರೆ, ಮನೆಗೆ ಬಿಡ್ಕಮ್ಮಕ್ಕೆ ಹೇಳ್ತಾರೆ ಅವರಾದ್ರೆ ಅಂತನ ಕರ್ಕೊಂಡ್ ಬಂದಿದ್ಲು ನಮ್ಮಂತಕ್ಕೆ. ಹಾ, ಹೌದಾ? ಮೊದಲನೇ ಹೆಂಡತಿ ಬಂದ್ಬಿಟ್ಲಂತ? ಯಾವಾಗ ಬಂದ್ಲಂತೆ? ಯಾವಾಗ ಬಂದ್ಲ ಗೊತ್ತಿಲ್ಲ ಕಣಮ್ಮ. ಹಾ, ನನಗೇನ್ ಗೊತ್ತು, ನಾನೇನು ಹೋಗಿ ನೋಡು ಇಲ್ಲ, ಎಂತ ಎಂತದು ಇಲ್ಲ. ಯಾವಾಗ ಬಂದ್ಲ ಏನ್ ಕತ್ಯ? ಹಾ, ಓ ಅವಳ, ಅಯ್ಯೋ ಅವಳು ಸರಿ ಇಲ್ಲ ಕಣಿ, ಎಲ್ಲ ಕಳ್ಳರು ಅಂತ ಮಾತಾಡ್ಕೊಂತಾರೆ. ಅಲ್ಲಿ ಇಲ್ಲಿ ಕದ್ದು ಜೀವನ ಮಾಡೋದೇ ಅವ್ರ ವೃತ್ತಿ ಅಂತಿ. ಹ್ಮ್, ಅದಕ್ಕೆ ಮತ್ತೀಗ ಇವನ್ನ ಈರನ್ ಜೊತೆಗೂ ಬಾಳೆ ಮಾಡ್ದಲೇನೆ ಜಗಳ ಮಾಡ್ಕೊಂಡು ಬಿಟ್ಟು ಹೋಗಿದ್ಲು ಈ ಮೂರ್ ನಾಲ್ಕು ತಿಂಗಳ ಹಿಂದೆ. ಏನು ಈಗ ಬಂದ್ಲಂತೇನು? ಬರಲ್ಲ ಅವಳು ಈ ಪಟು ಅಂತ ಅಂಬರು. ಈಗ ಅದ್ ಯಾಕೆ ಬಂದ್ಲ ಏನ್ ಕತ್ತಿಯೋ? ಯಾಕೆ ಬಂದ್ಲ ಯಾರಿಗ್ ಗೊತ್ತು. ಹ್ಮ್, ಹೋಗ್ಲಿ, ನಿನ್ ಗಂಡ ಹೋದ್ನಾ ಅವಳಿಗೆ ಹೇಳಿ ಹೇಳಕ್ಕೆ? ಹ್ಞೂ, ಹೋದ್ರು. ನಾನೇ ಹೇಳಿ ಕಳಿಸ್ತಿ. ಪಾಪ ಕಣ್ಣೀರ್ ಹಾಕೊಂಡು ಕಾಲಿಡ್ಕೊಂಡು ಬೇಡ್ಕೊಂಡ್ಲು, ಮಾವ ಬಂದು ನನಗೆ ಸಹಾಯ ಮಾಡು ಮಾವ, ನನ್ನ ತಪ್ಪಾಯ್ತು, ನಿನ್ನ ಮೇಲೆ ಇಲ್ದೇ ಇರೋ ಆರೋಪ ಮಾಡಿದ್ಕೆ ನನಗೆ ಸರಿಯಾದ ಶಿಕ್ಷೆ ಆಯ್ತು, ಬಂದು ನನಗೆ ಸಹಾಯ ಮಾಡು, ನಾನು ಎಲ್ಲಿಗೆ ಹೋಗೋಣ, ನಾನು ಸಾಯ್ಬೇಕಾಗುತ್ತೆ, ಆ ಮನೇನೂ ಇಲ್ಲ ಅಂತಂದ್ರೆ ಅಂತನ ಬೇಡ್ಕೊಂಡ್ಲು. ಅದಕ್ಕೆ ನಾನು ಹೇಳ್ದೆ, ಹೋಗ್ ಬರೋಗ್ರಿ ಅತ್ಲಾಗೆ, ಇನ್ನೇನು ಮಾಡೋಕ್ಕಾಗುತ್ತೆ, ಪಾಪ ಮಾಡೋದು ತಪ್ಪು ಮಾಡಿಬಿಟ್ಟವಳೆ, ಈಗ ಅನ್ಭವಿಸ್ತಾ ಇದ್ದಾಳೆ, ಹೋಗೊಂದು ಮಾತು ಹೇಳಿ ಮನೆಗೆ ಸೇರ್ಸ್ ಬರ್ರಿ ಅಂತೇಳಿ ಕಳಿಸಿ ಇತ್ಲ ಬಂದೆ. ಹಾಂ, ಓ ಹಂಗಾದ್ರೆ ರಾಣಿನೂ ಅಲ್ಲಿಗೆ ಹೋಗ್ಯವಳೇನು? ನಮ್ಮ ಅತ್ತೆ, ರಾಣಿ, ನಮ್ಮ ಯಜಮಾನ್ರು ಮೂವರು ಹೋಗ್ಯಾರಮ್ಮ. ಅದೇನಾಯ್ತೋ ಏನೋ ಗೊತ್ತಿಲ್ಲ. ಈಗ ನನ್ನ ಮನೆಗೆ ಬಂದಿದ್ರೆ ಕೇಳಬೇಕು ಏನಾಯ್ತು ಅಂತಾನ. ಹಾ, ಹೋಗ್ಬಾರ್ದಾಗಿತ್ತು ನಿನ್ ಗಂಡ ಒಂದೆರಡು ದಿವಸ ಬೀದಿಗೆಲ್ಲ ನಾನು ನಾಳ್ಬೇಕಾಯ್ತು. ಇಲ್ಲ ನಾನು ದೇವಸ್ಥಾನ ಪಾಸ್ಥಾನ ಮನಿಕೊಂಡು ಚಳಿಯಾಗು ಬಿಸ್ಲಾಗುನು ನಡಗಿದ್ರೆ ಗೊತ್ತಾಗದ ಅವಳಿಗೆ ಕಷ್ಟ, ಇನ್ನೊಬ್ರ ಕಷ್ಟ ಏನು ಅಂತಾನ. ಇನ್ನೊಬ್ರಿಗೆ ತೊಂದರೆ ಕೊಡಕ್ ಹೋದ್ರೆ ಅದು ನಮ್ಗೆ ಸುತ್ತಿಗೆ ಮತ್ತೆ ಅಂತ ನಾಳೆಗೆ ಅರ್ಥ ಆಗೋದು ಅವಾಗ. ಹಾ, ನಿನ್ ಗಂಡ ಯಾಕೆ ಹೋದ, ನೀನ್ ಯಾಕೆ ಹೇಳ್ ಕಳಿಸ್ತಿ, ಹೋಗ್ಬೇಡ್ರಿ ಅಂತ ಹೇಳ್ಬೇಕು ಬೇಡವು? ಅಯ್ಯೋ ಬಿಡಮ್ಮ, ಏನ್ ಮಾಡಕ್ಕಾಗುತ್ತೆ, ಪಾಪ ಅವಳು ಕಣ್ಣೀರ್ ಹಾಕ್ತಿದ್ರೆ ನನ್ನ ಕೈಲಿ ನೋಡಕ್ಕಾಗ್ಲಿಲ್ಲ. ಹಾ, ಅದಕ್ಕೆ ಅತ್ತ ಹೋಗ್ ಬರೋಗ್ರಿ ಅತ್ಲಾಗೆ ಅಂತ ಹೇಳಿ ಕಳಿಸ್ತಿ. ಹಾ ಬಿಡು, ಅವಳು ಮಾಡಿದ ಕರ್ಮನ ಅವಳೇ ಅನುಭವಿಸ್ತಾ ಇದ್ದಾಳೆ. ಹಾ, ಈಗ ಅನುಭವಿಸ್ತಾ ಇದ್ದಾಳಲ್ಲ. ನನ್ ಸಂಸಾರ ಹಾಳು ಮಾಡಕ್ ಬಂದು ನೋಡು, ಅವಳ ಸಂಸಾರನೇ ಬೀದಿ ನಾಟಕ ಆತು. ಹಾ, ಈಗ ಬೀದಿಗೆ ಬೀಳೋ ಪರಿಸ್ಥಿತಿ ಬಂತು ಆ ಶಿಲ್ಪನ್ಗೆ.
ಹೆಂಗೋ ಯಾರು ಎಷ್ಟೇ ಪ್ರಯತ್ನ ಪಟ್ಟು ಏನೇ ನಮ್ಮ ಸಂಸಾರ ಹಾಳು ಮಾಡಕ್ಕೆ ನೋಡಿದ್ರು ಆ ದೇವ್ರು ನಮ್ಮನ್ನ ಕೈ ಬಿಡ್ಲಿಲ್ಲ. ಹಾ, ನನ್ನ ನನ್ನ ಗಂಡನೂ ದೂರ ಮಾಡ್ಲಿಲ್ಲ, ಇನ್ನೂ ಹತ್ರ ಆಗಂಗ್ ಮಾಡ್ದ ದೇವ್ರು. ಹಾ, ಅದೇನೋ ನಿಜ ತಗೊಳಮ್ಮ. ಹಾ, ನೀನ್ ಮಾಡಿರೋ ಒಳ್ಳೆ ಕೆಲ್ಸಕ್ಕೆ ಆ ದೇವ್ರು ನಿನ್ಗೆ ತಕ್ಕ ಪ್ರತಿಫಲನೇ ಕೊಟ್ಟೆವನಿ. ಹಾ, ಹೆಂಗೋ ನಿಮ್ಮ ಅತ್ತೆ ಒಬ್ಳು, ಅವಳೊಬ್ಳು ಅಷ್ಟೇನೆ ಬಿಡು, ಅವಳ್ದು ಇನ್ನೇನ್ ಲೆಕ್ಕ, ಅವಳು ಇನ್ನೇಸ್ತಿಂದಾಳು. ಹೆಂಗೋ ರಾಮನು ನೋಡ್ಕೊಂಡು ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗಮ್ಮ. ಏನು ಇಲ್ಲ ನಿನ್ ಸಂಸಾರಕ್ಕೆ, ಇನ್ಮೇಲೆ ಯಾವ ಕಾಟನೂ ಇರಲ್ಲ, ಏನು ಇಲ್ಲ. ಹಾ. ಓ ರಾಧಕ್ಕ, ಇಲ್ಲಿಗೆ ಬಂದ್ಬಿಟ್ಟಿದ್ದೀರಾ? ರಾಣಿ ಬಂದ್ಯಾ? ಏನೈತೆ ಅಲ್ಲಿ? ಹಾ, ಶಿಲ್ಪನ ಮನೆ ಒಳಗೆ ಸೇರ್ಸ್ಕೊಂಡ್ರೆ ಹೆಂಗೆ? ಹ್ಞೂ ಅಕ್ಕ, ಸೇರ್ಸ್ಕೊಂಡ್ರು. ನಿಮ್ಮ ಯಜಮಾನ್ರು ಪಟೇಲಪ್ಪರು ಹೇಳಿದಕ್ಕೆ ಸೇರ್ಸ್ಕೊಂಡ್ರು. ಆದ್ರೆ ಮೊದ್ಲು ಮೊದ್ಲು ಅವ್ರು ಹೇಳಿದ್ರು ಕೇಳಲಿಲ್ಲ, ಜೋರ್ ಮಾಡಿದ್ರು ನಾವು ಸೇರ್ಸ್ಕೊಂಬಲ್ಲ, ನೀವು ಹೇಳಿದ್ರು ಅಷ್ಟೇನೆ, ಯಾರು ಹೇಳಿದ್ರು ಆ ದೇವ್ರು ಬಂದು ಹೇಳಿದ್ರು ಇವಳು ಮಾತ್ರ ನಾವು ಮನೆಗೆ ಸೇರ್ಸಲ್ಲ, ಇವಳು ಏನು ಹಕ್ಕೈತೆ ಇಲ್ಲಿ, ನಾನು ಮೊದಲನೇ ಹೆಂಡತಿ ಮನೆಗಿರೋಕೆ ಏನಿದ್ರು ನನಗಷ್ಟೇ ಇರೋದು ಅಂತ ಹೇಳಿ ಜೋರ್ ಮಾಡಿರು. ಆಗ ಅಯ್ಯಮ್ಮ ಯಾರೋ ಸೇಳಮ್ಮನು ಅವ್ರ ಅಣ್ಣ ಇನ್ನೂ ಪಟೇಲಪ್ಪರು ಇನ್ನೇನ್ ಮಾಡ್ತಾರೆ, ಕೊನೆಗೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅಂತಂದ್ರು. ಹ್ಮ್, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅಂತಂದ್ರ ನಮ್ಮ ಯಜಮಾನ್ರು. ಅದಕ್ಕಾದ್ರೂ ಅದಕ್ಕಾದ್ರೂ ಎದ್ರಕೊಂಡ್ ಬಿಟ್ಕೊಂಡ್ರ ಇಲ್ವೋ ಶಿಲ್ಪನ? ಹಾ, ಏನಾಯ್ತು ರಾಣಿ? ಓನಕ್ಕ, ಅಲ್ಲ ಅಷ್ಟೊತ್ತುನು ನಾವು ಬಿಡ್ಕಮಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಯಾರು ಆಡ್ತಿದ್ದವ್ರು ಅಣ್ಣ ತಂಗಿ, ಇದ್ದಕ್ಕಿದ್ದಂಗೆ ಪೊಲೀಸ್ ಅಂದ ತಕ್ಷಣ ಅದೇನಾಯ್ತೋ ಏನೋ ಎದ್ರಕೊಂಡು ನನ್ನ ತಂಗಿ ಇದ್ದಂಗೆ ಇವಳು ಇಲ್ಲೇ ಇರ್ಲಿ, ಸುಮ್ಮನೆ ತಮಾಷೆ ಮಾಡಿದ್ದು ಇಷ್ಟೊತ್ತುನು ಅಂತನ ಉಲ್ಟಾ ಹೊಡೆದ್ಬಿಟ್ರು. ಆಮೇಲೆ ಮತ್ತೇನಾಯ್ತಿ? ಇನ್ನೇನು ಇನ್ನೇನು ಅವರೇ ಮನೆಗೆ ಸೇರಿಸ್ತೀವಿ ಅಂದಾಗ ಪಟೇಲಪ್ಪರು ಇನ್ನೇನ್ ಮಾಡ್ತಾರೆ, ಶಿಲ್ಪನ್ಗೆ ಮನೆಗೆ ಹೋಗಮ್ಮ ಬಿಡ್ಕಂತಾರಂತೆ ಅಂತ ಹೇಳಿ ಹೋದ್ರು. ಹಾ, ಹೌದೇನ್ ಮಂತಕ್ ಹೋದ್ರ ಅವರು? ಅಯ್ಯೋ, ಆ ಸೇಳಿನೂ ಅವ್ರ ಅಣ್ಣ ಏನು ನೋಡಿದ್ರೆ ಒಳ್ಳೆ ರೌಡಿಗಳಿದ್ದಂಗೆ ಇದಾರ್ ಕಂಡ್ರ. ಅದಕ್ಕ ಶಿಲ್ಪ ಮನೆಯಾಗ ಅದು ಹೆಂಗಿರ್ತಾಳೋ ಏನೋ ಪಾಪ. ಹ್ಮ್, ವಿಧಿ ಇಲ್ದೆ ಆ ಮನೆಗೆ ಹೋದ್ಲು, ಇನ್ನೇನ್ ಮಾಡ್ತಾಳೆ? ಎಲ್ಗೋದ್ರು ಅವಳಿಗೆ ಯಾವ ಮನೇನೂ ಇಲ್ಲ ಇವಾಗ, ತವ್ರ ಮನೇನೂ ಇಲ್ಲ, ಅತ್ಲಾಗೆ ಯಾವ್ದಾನ ಬೇರೆ ಮನೆ ಮಾಡ್ಕೊಂಡಿರಕ್ಕೆ ಅವಳ ದುಡ್ಡುನೂ ಇಲ್ಲ. ಅದಕ್ಕೇನೆ ಇನ್ನೇನ್ ಮಾಡೋದು, ಆ ಮನೆಗೆ ಇರ್ತೀನಿ ಅಂತನ ಹೋಗಿ ಅವಳಿ ಅಲ್ಲಿ ಹೆಂಗಿರ್ತಾಳೋ ಏನೋ, ಅವ್ರು ಏನ್ ಮಾಡ್ತಾರೋ ಅವಳನ್ನ. ಇರ್ತಾಳ್ ಬಿಡು, ಏನ್ ಅವಳೇನ್ ಕಮ್ಮಿ ಇಲ್ಲ ಶಿಲ್ಪಿ ಏನು. ಹಾ, ಸೇಳಿ ಏನ್ ಕಮ್ಮಿ ಇಲ್ಲ, ಶಿಲ್ಪಿನೂ ಕಮ್ಮಿ ಇಲ್ಲ, ಇಬ್ರಿಗೂ ಸರಿಯಾಗೈತಿ. ಹಾ, ಒಳ್ಳೆ ಜಾಗನೇ ಸಿಕ್ಕೈತ ಶಿಲ್ಪನ್ಗೆ. ಇರ್ಲಿ, ಅವಳ ಜೊತೆಗೆ ಒಂದೆರಡು ದಿವಸ ಅನುಭವಿಸ್ಲಿ ಚೆನ್ನಾಗಿ. ಆದ್ರೆ ಅವ್ರ ಮ್ಯಾಲೆ ಯಾಕೋ ಅನುಮಾನ ಕಂಡ್ರ ಅದಕ್ಕ. ಅನುಮಾನ ಯಾಕೆ? ಶಿಲ್ಪನ್ಗೆ ಏನಾನ ಮಾಡ್ಬಿಡ್ತಾರಂತನ? ಅಲ್ಲ, ಹಂಗೆಲ್ಲ ಏನು ಮಾಡಕ್ಕಾಗಲ್ಲ ಬಿಡು, ಪಟೇಲಪ್ಪರ ಇದಾರೆ, ಊರಿನ ಜನಗಳು ಇದಾರೆ, ಇಲ್ಲಿ ಏನ್ ಮಾಡಕ್ಕಾಗುತ್ತೆ ಹೇಳು? ಒಳ್ಳೆಗೆ ಏನ್ ಮಾಡಿದ್ರು ಸಿಗಾಕಂಡೆ ಸಿಗಾಕಂತಾರೆ. ಆದ್ರೆ ಅವರು ಏನೋ ತಪ್ಪು ಮಾಡಿ ಇಲ್ಲಿ ಬಂದು ತಪ್ಪಿಸ್ಕೊಂತ ಇದಾರೆ ಅಂತ ಅನ್ಸುತ್ತೆ ನನಗೆ. ಯಾಕೆಂದ್ರೆ ಪೊಲೀಸ್ ಕಂಡು ಪೊಲೀಸ್ ಅಂದ ತಕ್ಷಣ ಅವರು ಗಡಗಡ ನಡುಗ್ದಂಗೆ ನಡುಗ್ತಾ ಇದ್ರು. ಹ್ಮ್, ಗಾಬರಿ ಆಗ್ಬಿಟ್ಟಿದ್ರು. ಹ್ಮ್,
ಅಕ್ಕ ಯಾವಾಗ ಬಂದಕ್ಕ?
ಅಯ್ಯೋ, ಇವಾಗ ಒಂದ್ ಸ್ವಲ್ಪ ಹೊತ್ತಾಯ್ತು ಕಣ ರಮೇಶ. ಹಾ, ಏನು ಅಡಕೆ ತಗೊಂಡೋಗಿದ್ದಂತೆ? ಆಯ್ತಾ, ರೇಟ್ ಚೆನ್ನಾಗಿ ಸಿಕ್ತಾ? ಮಾರ್ಕ ಬಂದ?
ಹ್ಞೂ ಅಕ್ಕ, ಹ್ಞೂ ಅಕ್ಕ, ಮಾರ್ಕೊಂಬಂದೆ. ಅದೇ ದುಡ್ಡು ನಾಳೆಗೆ ಬಂದು ಇಸ್ಕೊಂಡು ಹೋಗಪ್ಪ ಅಂತ ಹೇಳಿದ್ರು. ಹಾಂ, ಅದಕ್ಕೆ ಅದೇ ಬಂದೆ ಬಿಡು, ನಾಳೆಗೆ ಹೋದ್ರೆ ಆಯ್ತು ಅಂತಾನ. ಹಾಂ.
ಏ ರಾಣಿ, ನಿಮ್ಮ ಅಮ್ಮಗೆ ಯಾಕೋ ಹುಷಾರಿಲ್ವಂತೆ ಕಣಿ, ನಾಯಿ ಕಡ್ದೈತಂತೆ. ಅದಕ್ಕೆ ನಿಮ್ಮ ಅತ್ತಿಗೆ ಆಮೇಲೆ ನಿಮ್ಮ ಅಣ್ಣಯ್ಯ ನಿಮ್ಮ ಅಜ್ಜಿ ಎಲ್ಲರೂ ಬಂದಿದ್ರು, ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಕೊಂಡಿದ್ರು ನಿಮ್ಮ ಅಮ್ಮಯ್ಯನ. ಹಾಂ, ನಾನು ಆ, ಸಂತೆಗೆ ಅಡಿಕೆ ಮಾರ್ಬಿಟ್ಟು ಬತ್ತಿದ್ದೆ ಬಸ್ ಸ್ಟ್ಯಾಂಡ್ ಕಡೆಗೆ. ಅಲ್ಲಿ ನಿಮ್ಮ ಅಣ್ಣ ಸಿಕ್ತ ಅಲ್ಲಿ ಹೋಟ್ಲು ತಾಗಿ ಆತ ಊಟ ಕಟ್ಟಿಸ್ಕೊಂಡು ಹೋಗ್ತಿದ್ದ. ನಾನು ರವಿ ಆಗ್ಯವನಲ್ಲ ಅಂತೇಳಿ ಗುರ್ತಿಡ್ದು ಮಾತಾಡಿಸ್ದೆ. ತಿರ್ಗ ಅವನೇನೆ ಹತ್ರಕ್ಕೆ ಹೋಗಿ ಮಾತಾಡಿಸ್ದೆ, ಯಾಕೆ ಇಲ್ಲಿ ಬಂದಿದ್ರೆ ಏನು ಅಂತಾನ. ಅವಾಗ ಹೇಳ್ದ, ನಿಮ್ಮ ಅಮ್ಮಗೇನೋ ನಾಯಿ ಕಡ್ದೈತಂತೆ, ಅದಕ್ಕೆ ಆಸ್ಪತ್ರೆಗೆ ಹಾಕ್ಯವಂತೆ.
ಏನು ನಮ್ಮಮ್ಮಗೆ ನಾಯಿ ಕಡ್ದಿತ್ತಂತ? ಅಯ್ಯೋ ದೇವ್ರೆ, ಯಾವಾಗಂತೀರಿ? ಯಾವ ಆಸ್ಪತ್ರೆಗೆ ಹಾಕಿರಂತೆ? ಹಾ, ನೀವು ಹೋಗಿ ನೋಡ್ಕೊಂಡ್ ಬರ್ಲಿಲ್ವಾ?
ಓ, ಇನ್ನ ಎರಡು ದಿವಸ ನೋಡೋಕ್ಕಾಗಲ್ವಂತೆ ಅವ್ರಿಗೆ. ಹ್ಞೂ, ಏನೋ ನಾಯಿ ಕಡ್ದಾಲೇನೆ ಮೂರು ನಾಲ್ಕು ದಿವಸ ಆಯ್ತಂತೆ. ನಿಮ್ಮ ಅಮ್ಮಯ್ಯ ಇಂಜೆಕ್ಷನ್ ಮಾಡಿಸ್ಕೊಂಬಕ್ ಭಯವಾಗುತ್ತೆ ಅಂತೇಳಿ ಆಸ್ಪತ್ರೆಗೆ ಬಂದಿರ್ಲಿಲ್ವಂತೆ. ಅದಕ್ಕೆ ಒಂದು ಸ್ವಲ್ಪ ಹುಚ್ಚಿಡ್ದಂಗೆ ಆಗಿತ್ತಂತೆ ನಿಮ್ಮ ಅಮ್ಮಯ್ಯಗೆ. ನಾಯಿ ಥರ ಆಡ್ತಾ ಇದ್ರಂತೆ, ಒಂದು ಹುಡುಗನ್ ಬೇರೆ ಕಚ್ಚಕ್ಕೆ ಹೋಗ್ಬಿಟ್ಟಿದ್ರಂತೆ. ಅದಕ್ಕೆ ಒಂದೆರಡು ದಿವಸ ಯಾರನ್ನೂ ಬಿಡ್ಕಮಲ್ವಂತೆ ಹತ್ರಕ್ಕೆ ನೋಡಕ್ಕೆ ಹೋಗಕ್ಕೆ. ನಾನು ನೋಡ್ಕೊಂಡು ಹೋಗ್ತೀನಿ ಅಂತಂದೆ ರವಿಗೆ. ಈಗ ಬಿಡಲ್ಲ ಒಳಕ್ಕೆ, ಇನ್ನೊಂದು ಎರಡು ದಿವಸ ಆಗಲಿ, ಆಮೇಲೆ ಚೆನ್ನಾಗಾದ್ಮೇಲೆ ಮನೆ ಕರ್ಕೊಂಡು ಹೋಗ್ತೀವಿ, ಅವಾಗ ಹೇಳ್ ಕಳಿಸ್ತೀವಿ ಬರೀರಂತೆ, ರಾಣಿ ಕರ್ಕೊಂಡು ಬರೀವಂತೆ ಅಂತ ಹೇಳಿ ಹೇಳ್ದ ರವಿ. ಹ್ಞೂ,
ಅಯ್ಯೋ ದೇವ್ರಿ, ಹೌದೇನು ರಮೇಶ? ಆಸ್ಪತ್ರೆ ಒಳಕ್ಕೂ ಬಿಡಲ್ವಂತ? ಹೋಗಿ ನೋಡ್ಕೊಂಡ್ ಬರ್ಬೋದಾಗಿತ್ತು, ಬಿಡ್ತಿ ಬಿಡ್ತಾರೆ ಅಂದಿದ್ರೆ ನಾವೂನು. ಪಾಪ ಹಿಂಗಾಗ್ಬಾರ್ದಾಗಿತ್ತು ಜಯ ಕೈಗೆ. ಅಲ್ಲ, ಹೆಂಗ್ ಕಡಿತಂತೆ ನಾಯಿ?
ಅದೇನೋ ರಸ್ತೆಗೆ ಹೋಗ್ತಿತ್ತಂತೆ ನಮ್ಮತ್ತೆ. ಆ ನಾಯಿ ಏನೋ ಉತ್ ನಾಯಿ ಏನೋ ಅದು ನ್ ಗೊತ್ತಾಗಿಲ್ಲ ನಮ್ಮತ್ತಿಗೆ. ಕಲ್ಲೆಸ್ತೈತಿ, ಕಲ್ಲೆಸ್ತಿದ್ಕೆ ಅದಕ್ಕೆ ಸಿಟ್ಟು ಬಂದೈತೆ, ಓಡಿಸ್ಕೊಂಬಂದು ಕಡ್ದು ಬಿಡ್ತಂತೆ. ಹಾಂ, ಅವತ್ತೇನೆ ಇಂಜೆಕ್ಷನ್ ಮಾಡಿಸ್ಕೊಂಬರೋಣ ಅಂತಂದ್ರೆ ಏನೂ ಆಗಲ್ಲ, ನನಗೇನು ಕಡ್ದಿಲ್ಲ ಏನೂ ಇಲ್ಲ, ಸುಮ್ಮನೆ ಒಂದಿಷ್ಟು ರಕ್ತ ಬಂದಷ್ಟು ಅಷ್ಟೇ ಪರಿಚೈತೆ, ಏನೂ ಆಗಲ್ಲ ಅಂತೇಳಿ ಪಂಡಿತರ ಹತ್ರ ಔಷಧಿ ತಿಂದಿದ್ದೀನಿ, ವಾಸಿ ಆಗುತ್ತೆ ಅಂತಾನ ಸುಮ್ಮನಾತಂತೆ. ಅವ್ರು ಇನ್ನೇನು ಮಾಡ್ತಾರೆ, ಬಲವಂತವಾಗಿ ಯಾಕೊಂಬರಕ್ಕಾಗಲ್ಲ ಅಂತನ ಸುಮ್ಮನಾಗ್ಯವ್ರಿ. ಎರಡು ದಿವಸ ಆದಮೇಲೆ ಅದು ಮೈಗೆಲ್ಲ ವಿಷ ಏರ್ಬಿಟ್ಟು ಇವಾಗ ಒಂದು ಸ್ವಲ್ಪ ನಾಯಿ ಎಡ್ದಂಗೆ ಆಡ್ತಾರಂತೆ. ಹ್ಞೂ, ಅದಕ್ಕೆ ಇವತ್ತು ಬಲವಂತದಿಂದನ ಆಸ್ಪತ್ರೆಗೆ ಕರ್ಕೊಂಬಂದು ಹಾಕಿದ್ವಿ, ಎದ್ದಾಗ ಕರ್ಕೊಂಬಂದ್ವಿ ಅಂತನ ಹೇಳ್ತಿದ್ದ ರವಿ. ಹ್ಞೂ,
ಅಯ್ಯೋ ರೀ, ನಡೀರಿ, ಈಗಲೇ ಹೋಗೋಣ. ನಮ್ಮ ಅಮ್ಮ ನಾನು ಈಗಲೇ ನೋಡ್ಬೇಕು. ಅಯ್ಯೋ ದೇವ್ರಿ, ಅಲ್ಲ ನಮ್ಮ ಅಮ್ಮನೇ ಸಿಗ್ಬೇಕಾಗಿತ್ತ ಉತ್ನಾಯಿಗೆ? ಥೂ, ಹಾಳಾದ್ ನಾಯಿ ಅದೆಲ್ಲಿತ್ತೋ ಏನ್ ಕತ್ತಿಯೋ. ಅಲ್ಲ, ಉತ್ನಾಯಿ ನಾ ಯಾಕೆ ಇಕ್ಕೊಂಡಾರೆ ಊರಾಗೆ? ಎಲ್ಲ ನಾ ಎತ್ಲಾಗನ ಬಿಟ್ಟು ಬರೋದ್ ಬಿಟ್ಟು. ಥೂ, ನಡೀರಿ, ಈಗಲೇ ಹೋಗೋಣ. ನಮ್ಮ ಅಮ್ಮ ನೋಡ್ಬೇಕು ನಾನು. ಅಮ್ಮನೇ ಬೇಕಾಗಿತ್ತು ಅಂದ್ರೆ ಹಾ ಅದಕ್ಕೇನು ಗೊತ್ತಾಗುತ್ತೇನೆ? ಇವಳು ಜಯ್ಯಮ್ಮ, ಇವಳು ರಾಣಿ, ಇವ್ರನ್ನ ಕಡಿಬೇಕು ಇವ್ರನ್ನ ಬಿಡ್ಬೇಕು ಅಂತನ. ಉತ್ನಾಯಿ ನಾಯಿಗಳು ಅಂತಂದ್ಮೇಲೆ ಒಂದಿಷ್ಟು ದೂರನೇ ಇರ್ಬೇಕು. ನಿಮ್ಮ ಅಮ್ಮನಿಗೆ ಬುದ್ಧಿ ಇರ್ಬೇಕಾಗಿತ್ತು. ಹಾ, ಆ ನಾಯಿ ಕಲ್ಲೇಸಿಯಕ್ಕೂ ಮೊದ್ಲು ನೋಡಿ ಇವಾಗ ಎಂತ ಕೆಲಸ ಆಗೈತೆ. ಅಲ್ಲ, ಕಡ್ದಿದ್ ಕಡಿತು, ಅವತ್ತೇ ಹೋಗಿ ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೆ ಬರ್ಬೇಕು ಬೇಡವು? ಹಾ, ಇಂಜೆಕ್ಷನ್ಗೆ ಹೆದ್ರಿಕೊಂಡು ನೋಡಿ ಇವಾಗ ಎಂತ ಪರಿಸ್ಥಿತಿ ಬಂದೈತಿ. ಇವತ್ತೆ ಯಾವಾಗ್ಲೂ ಹಿಂಗೇನೆ. ಹಾ, ನಾನೇನಾನ ಒಂದು ಮಾತಾಡಕ್ಕಿಲ್ಲ, ಅದಕ್ಕೆ ಏನಾನ ಒಂದು ಜವಾಬ್ದಾ ಜವಾಬ್ ಕೊಡ್ದಿದೆ ಮನ್ಸು ತಡಿಯಲ್ಲ ಅನ್ಸುತ್ತೆ ನಮ್ಮ ಅತ್ತಿಗೆ. ಸುಮ್ಮನಿರಕ್ಕಾಗಲ್ವೇನತಿ? ನಮ್ಮ ಅಮ್ಮಗೆ ನಾಯಿ ಕಡ್ದೈತೆ ಅಂತ ನಾನೇನೆ ಬೇಜಾರಲ್ಲಿದೆ, ನೀನೊಬ್ಳು ಏನೇನೋ ಹೇಳಿ ನಿನ್ನ ನನಗೆ ಬೇಜಾರಾಗಂಗ್ ಮಾತ್ ಮಾತಾಡ್ತೀಯಲ್ಲ. ಸುಮ್ಮನೆ ಕುಕ್ಕ, ನಾನು ಈಗಲೇ ಹೋಗಿ ನಮ್ಮ ಅಮ್ಮನ ನೋಡ್ಕೊಂಬರ್ಬೇಕು. ರಾಣಿ, ಏನು ಆಗಲ್ಲ, ಬೇಜಾರ್ ಮಾಡ್ಕೋಬೇಡ, ಸುಮ್ಮನಿರು. ಹಾ, ರಮೇಶನ ಹೇಳ್ತಾ ಇದೆ ಅಂತಾನೆ, ಇನ್ನ ಎರಡ್ ಮೂರ್ ದಿವಸ ಯಾರನ್ನೂ ಹತ್ರಕ್ಕೆ ಬಿಡ್ಕಮಲ್ಲ, ಯಾರು ಹೋದ್ರು ನೋಡಕ್ ಬಿಡಲ್ಲ ಅಂತಾನ. ಇಲ್ದಿದ್ರೆ ಅವನೇ ನೋಡ್ಕೊಂಬತ್ತಿದ್ದ ತಾನೆ. ಬಿಡು, ಬೇಜಾರ್ ಮಾಡ್ಕೋಬೇಡ. ಇನ್ನೊಂದ್ ಎರಡ್ ದಿವಸ ಆದ್ರೆ ಹುಷಾರಾದ್ಮೇಲೆ ತೀರಾ ನಾವು ಹೋಗಿ ನೋಡ್ಕೊಂಬರಿವಂತೆ, ನೀನು ರಮೇಶನ ಇಬ್ರು.
ಹೌದು ರಾಣಿ, ಈಗ ಯಾವ ಹೋದ್ರೂ ಏನು ಪ್ರಯೋಜನ ಇಲ್ಲ, ಸುಮ್ಮನೆ ಬೇಜಾರು ಮಾಡ್ಕೊಂಡು ಅದೇ ವಾಪಸ್ ಬರ್ಬೇಕು ಅಷ್ಟೇನೆ. ಇನ್ನೊಂದು ಎರಡು ದಿವಸ ಇರು. ಹ್ಞೂ, ಚೆನ್ನಾಗಾದ್ಮೇಲೆ ಹೇಳ್ ಕಳಿಸ್ತಾನೆ ನಿಮ್ಮ ಅಣ್ಣಯ್ಯ, ಅವಾಗ ತೀರ ಹೋಗಿ ನೋಡ್ಕೊಂಬರಿವಂತೆ, ನಾನು ಬರ್ತೀನಿ. ಹಾಂ, ಏನೋ ಕೆಲಸ ಇಲ್ದಿದ್ರೆ.
ಹೌದಾ, ಯಾರನ್ನೂ ಬಿಡಲ್ವಾ? ಅಲ್ಲ, ಮಗಳು ಅಂತ ಹೇಳಿದ್ರು ಬಿಡಲ್ವಾ?
ಅಯ್ಯೋ ರಾಣಿ, ನಿನ್ನ ಮಗಳಾದ್ರೂ ಆಯ್ತು ಮಗನಾದ್ರೂ ಆಯ್ತು, ಯಾರಾದ್ರೂ ಬಿಡಲ್ವಂತೆ ಹತ್ರಕ್ಕೆ. ರವಿನೇ ಬಿಡ್ತಾ ಇಲ್ವಂತೆ ಅಲ್ಲಿ. ಹಾ, ಏನಿದ್ರು ಅಲ್ಲೇ ಹೊರಗೇನೆ ನೋಡ್ಕೊಂಡು ಓ, ಇ- ಇರ್ಬೇಕಂತೆ. ಒಬ್ರು ಹೊರಗಿರ್ಬೇಕಂತೆ. ಅವ್ರನ್ನ ಅಲ್ಲೇನೋ ಡಾಕ್ಟ್ರು ನೋಡ್ತಿರ್ತಾರಂತೆ, ಆ, ಬೇರೆ ವಾರ್ಡ್ನಾಗ ಹಾಕಿರ್ತಾರಂತ ಅವ್ರನ್ನ. ಒಂದು ಸ್ವಲ್ಪ ದಿನ ಆ, ಹತ್ರಕ್ಕೆ ಯಾರನ್ನೂ ಬಿಡ್ಕೊಂಬಲ್ವಂತೆ. ಅದಕ್ಕೇನೆ ಎರಡು ದಿವಸ ಆದ್ಮೇಲೆ ಹೋಗಿವಂತೆ, ಸುಮ್ಮನಿರು, ಏನು ಬೇಜಾರು ಮಾಡ್ಕೋಬೇಡ, ನಿಮ್ಮ ಅಮ್ಮಗೆ ಏನೂ ಆಗಲ್ಲ, ಹುಷಾರಾಗುತ್ತೆ. ಡಾಕ್ಟ್ರನ್ನು ಹೇಳೋರಂತೆ ಇನ್ನು ಎರಡು ದಿವಸದಾಗೆ ಚೆನ್ನಾಗಿ ಆಗ್ತಾರೆ ಅಂತಾನ.
ಹೌದಾ, ಸರಿ ಆಯ್ತು ಬಿಡಿ. ಇನ್ನು ಎರಡು ದಿವಸ ಮೂರು ದಿವಸ ಆದ್ಮೇಲೆ ಹೋಗಿ ನೋಡ್ಕೊಂಬಂದ್ರೆ ಆಯ್ತು.
ಸರಿ ಹೋಗು, ರಾಧಕ್ಕನೂ ಬಂದೈತೆ, ಏನಾನ ಅಡುಗೆ ಮಾಡೋಗು, ಊಟ ಮಾಡ್ಕೊಂಡು ಹೋಗುತ್ತೆ.
ಓ, ಏನು ಬೇಡ ಬಿಡೋ ರಮೇಶ. ಹಾ, ಪಾಪ ಅವಳು ಈಗ ಬೇಜಾರು ಮಾಡ್ಕೊಂಡಿದ್ದಾಳೆ, ಅವಳಿಗೆ ಅಡಿಗೆ ಮಾಡು ಅಂತ ಹೇಳಿರಿ. ಅವಳು ಹೆಂಗ್ ಅಡಿಗೆ ಮಾಡ್ತಾಳೆ ಹೇಳು. ಏನು ಬೇಡ ಬಿಡು, ಹ್ಮ್, ನಮ್ಮ ಮನೆಯವ್ರು ಬಂದಿರ್ತಾರೆ ಅನ್ಸುತ್ತೆ, ನಾನು ಮಂತಕ್ಕೆ ಹೋಗಿ ಊಟ ಮಾಡ್ತೀನಿ. ಹಾ ಯಮ್ಮ ಬರ್ತೀನಿ, ಇನ್ನೊಂದು ದಿವಸ ಬರ್ತೀನಿ ಹೇಳು. ಅಯ್ಯೋ ಇರಮ್ರದಮ್ಮ, ಒಂದ್ ಲೋಟ ಕಾಪ್ಕನೆ ಇಕ್ತೀನಿ, ಕುಡ್ದನ ಹೋಗಿವಂತೆ. ನೀನ್ ಬಂದು ಹಂಗೆ ಹೋಗ್ತೀನಿ ಅಂತೀಯ? ಓ ಕಾಪಿ ಬೇಡ, ಏನು ಬೇಡ, ನಾನೇನು ಬೇರೆ ಊರ್ನಾಗ ಇದ್ದೀನಿ, ಇದ್ದೂರಾಗ ಇದ್ದೀನಿ ತಾನೆ. ಬರ್ತೀನಿ ಬಿಡು ಆಮೇಲೆ ಸಾಯಂಕಾಲಕ್ಕೆ ಬಿಡುವಾಗಿದ್ದಾಗ. ಹಾ ಹ್ಞೂ ಸರಿ ಅಮ್ಮ, ಹುಷಾರಾಗಿ ಹೋಗು. ರಾಣಿ ರಮೇಶ ಬರ್ತೀನಿ. ರಾಣಿ ಏನು ಯೋಚನೆ ಮಾಡಬೇಡ, ಸುಮ್ಮನೆ ಹುಷಾರಾಗುತ್ತೆ ನಿಮ್ಮ ಅಮ್ಮಯ್ಯ. ಹ್ಞೂ ಸರಿ ಆಯ್ತಕ್ಕ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.